Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಪನ್ನೀರ್ ಸ್ಟಫ್ಡ್, ಅಂದರೆ ಮನೆಯಲ್ಲೇ ಮಾಡಿರೋ ಪನ್ನೀರು, ಅದನ್ನು ಸ್ಟಫ್ ಮಾಡಿ ಚಪಾತಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅಂದರೆ ಒಂದೇ ಥರ ಚಪಾತಿಗಳು ಬೇಜಾರಾಗ್ಬಿಟ್ಟಿರುತ್ತಲ್ವ, ಎಲ್ಲರೂ ಅಂತಾರೆ ಅಯ್ಯೋ ಚಪಾತಿನಾ ಅಂದ್ಬಿಡ್ತಾರೆ. ಅದಕ್ಕೆ ನೀವು ವೆರೈಟಿ ಮಾಡಿದರೆ ತಿನ್ನೋರ್ಗು ತುಂಬ ಖುಷಿ ಕೊಡುತ್ತೆ, ಮತ್ತು ಮತ್ತೆ ಮತ್ತೆ ಇದನ್ನೇ ತಿನ್ನೋಣ ಅಂತ ಕೂಡ ಇಷ್ಟ ಆಗತ್ತೆ. ನೋಡಿ, ಅದಕ್ಕೇನಿಲ್ಲ, ಮೂಲಂಗಿ ತುರ್ಕೊಂಡಿದ್ದೀನಿ, ಮತ್ತು ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟು. ಇದು ಕಡಲೆಕಾಯಿ ಬೀಜದ್ದು ನಾನು ಹುರಿದಿಟ್ಕೊಂಡಿರ್ತೀನಿ, ಸಿಪ್ಪೆ ಎಲ್ಲ ತೆಗಿಯಲ್ಲ, ಯಾಕೆಂದರೆ ಅದರಲ್ಲೇ ಪ್ರೋಟೀನ್ಸ್ ಇರುತ್ತೆ ಅಂತ ಅದನ್ನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಒಂಚೂರು ಕಾಯಿ ತುರಿ, ಇಷ್ಟು ಸಾಮಗ್ರಿ. ಅಂದರೆ ನಿಮ್ಗೆ ಇನ್ನೂ ಬೇಕಾದರೆ ಏನಾದರೂ ತರಕಾರಿ ಹಾಕ್ಕೊಳ್ಳೋ ಹಾಗಿದ್ರೂ ನೀವು ಹಾಕ್ಕೊಳ್ಬೋದು. ಇದನ್ನು ನೋಡಿ, ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ಕಾಯಕ್ಕಿಟ್ಬಿಟ್ಟು ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕಿದ್ದೀನಿ. ನೋಡಿ, ಜೀರಿಗೆ ಎಲ್ಲ ಇದಾಗಿದೆ ಅಲ್ವಾ. ಇವಾಗ ಒಂಚೂರು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೀವು ಮಕ್ಕಳು ಎಲ್ಲ ತಿಂತಾರೆ ಅಂದರೆ ಅದನ್ನು ಬಿಡ್ಬೋದು. ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ನೋಡಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಇದನ್ನು ಒಂದು ಸ್ವಲ್ಪ ಹೀಗೆಲ್ಲ ಚೆನ್ನಾಗಿ ಹುರ್ಕೊಳ್ಳಿ. ಅದು ಹಸಿ ವಾಸನೆ ಹೋಗುವಷ್ಟು ನೀವು ಹುರ್ಕೊಂಡು ಹುರಿತಾ ಹುರಿತಾ ಒಂದೊಂದೇ ತರಕಾರಿಗಳನ್ನು ನೀವು ಹಾಕ್ಕೊಂಡು ಬಿಡ್ಬೋದು. ಬೆಳಗ್ಗೆ ಎದ್ರೆ ಏನು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತಲ್ವ, ಅದೇ ಅದೇ ಮಾಡ್ತಾನೆ ಇರೋದನ್ನೇ ಮಾಡ್ತಾಯಿದ್ರೆ ಒಂಥರ ಬೋರ್ ಆಗುತ್ತೆ, ಇಂಟ್ರೆಸ್ಟ್ ಬರಲ್ಲ, ಮತ್ತು ತಿನ್ನೋರ್ಗೂ ಬೋರ್ ಆಗುತ್ತೆ. ಅದರಿಂದ ನೀವು ಈ ಥರ ಸ್ವಲ್ಪ ಅದನ್ನು ಚೇಂಜ್ ಮಾಡಿ ವೆರೈಟಿಯಾಗಿ ಮಾಡೋದ್ರಿಂದ ಎಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿ, ಕ್ಯಾರೆಟ್ ತುರಿದು ಹಾಕಿದ್ದೀನಿ. ಸುಮ್ಮನೆ ತರಕಾರಿ ಅಂದರೆ ಯಾರೂ ತಿನ್ನಲ್ಲ, ಅದು ಪಲ್ಯಗಳು ಅಂತಲೂ ದಿನ ದಿನ ಬೆಳಗ್ಗೆ ಎದ್ದು ಮಾಡ್ತಾ ಇರೋಕ್ಕಾಗಲ್ಲ. ನೋಡಿ, ಇವಾಗ ನಾನು ಇದಕ್ಕೆ ಟೊಮೆಟೊ ಹಾಕಿದ್ದೀನಿ. ತುಂಬ ಏನು ಫ್ರೈ ಆಗಬೇಕಾಗಿಲ್ಲ, ಎಲ್ಲ ಒಂದು ಸ್ವಲ್ಪ ಮೆತ್ತಗಾಗಿ ಅದರ ಸ್ಮೆಲ್ ಇದಾದರೆ ಸಾಕು. ನೋಡಿ, ಮೂಲಂಗಿ ಕೂಡ ತುಂಬ ಜನ ಗೊತ್ತಿಲ್ಲ, ಆದರೆ ಬೇರೆಯವ್ರಿಗೆ ಅಷ್ಟೇ ಇದಾಗುತ್ತೆ. ನೀವು ಮೂಲಂಗಿ ಈ ಥರದಕ್ಕೆಲ್ಲ ಬಳಸೋದ್ರಿಂದ ಅದು ಒಂಥರ ಬೇರೆಯೇ ಟೇಸ್ಟ್ ಕೊಡುತ್ತೆ ಆ ತರಕಾರಿ. ಹಸಿ ತರಕಾರಿ ಅಂತಲೂ ತಿಂತಾರೆ ಮೂಲಂಗಿನ. ನಾರ್ತ್ ಕಡೆ ಅಂತೂ ಮೂಲಂಗಿ ತುಂಬ ಬಳಸ್ತಾರೆ. ನೋಡಿ, ಈಗ ಇದನ್ನು ಹಾಕಿದ್ದೀನಲ್ವ, ಈಗ ಇದಕ್ಕೆ ಕಾಯಿ ತುರಿ ಮಾಡಿ ಇಟ್ಕೊಂಡಿದ್ನಲ್ಲ, ಇದನ್ನು ಹಾಕಿದ್ದೀನಿ.
ಮತ್ತು ಕಡಲೆಕಾಯಿ ಬೀಜದ ಪುಡಿನೂ ಹಾಕ್ಬಿಟ್ಟಿದ್ದೀನಿ. ಇದು ಕಡಲೆಕಾಯಿ ಬೀಜದ ಪುಡಿ ಕೂಡ ಅಷ್ಟೇ, ನೀವು ಈ ಥರದಕ್ಕೆಲ್ಲ ಬಳಸೋದ್ರಿಂದ ಅದು ಒಂಥರ ಬೇರೆಯೇ ಫ್ರ್ಯಾಗ್ರೆನ್ಸು, ಬೇರೆಯೇ ಟೇಸ್ಟು ಕೊಡುತ್ತೆ. ನೋಡಿ, ಹೀಗೆ ಇದನ್ನು ನೋಡ್ತೀರಲ್ವ ನೀವು, ಈ ಥರ ರೆಡಿ ಮಾಡಿಕೊಂಡು ಇದಕ್ಕೆ ನಾನು ಮನೆಯಲ್ಲೇ ಮಾಡಿಟ್ಕೊಂಡಿರೋದು ಇದು ಪನ್ನೀರು. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಇದಕ್ಕೆ ಹಾಕ್ಕೊಳ್ಳಿ. ಹೀಗೆ ಇದು ಮಾಡ್ತಾ ಮಾಡ್ತಾ ನೀವು ಇನ್ನು ಮಿಕ್ಕಿದ್ದು ಕೂಡ ಹಾಕ್ಕೋಬೋದು. ಇವಾಗ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಪನ್ನೀರ್ ಅದೆಲ್ಲ. ಅದರಿಂದ ಜಾಸ್ತಿ ಆಯಿತು ಕಡಿಮೆ ಆಯಿತು ಅನ್ನೋದೇನಿಲ್ಲ. ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಆದರೂ ಕಲರ್ ಬರುತ್ತೆ ಅಂತ ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಒಂದು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ, ಮತ್ತು ಅಜ್ವಾನ್ ಪೌಡ್ರ್ ಕೂಡ ಒಂಚೂರು ಹಾಕ್ತಾಯಿದ್ದೀನಿ. ಇದು ಪನ್ನೀರೆಲ್ಲ ಹಾಕಿದ ಮೇಲೆ ನೀರೇನು ಹಾಕಬೇಡಿ, ಯಾಕೆಂದರೆ ಇದು ತಾನೇ ಎಲ್ಲನೂ ಹಿಂಗೆ ಒಂಥರ ಮಿಕ್ಸ್ ಆಗಿ ಒಂದು ಮುದ್ದೆ ಥರ ಒಂಥರ ಶೇಪ್ ಬಂದ್ಬಿಟ್ಟಿರುತ್ತೆ. ಅದಕ್ಕೆ ನೋಡಿ ಹಿಂಗೆ ಗೊತ್ತಾಗುತ್ತೆ ನಿಮಗೆ ಹಿಂಗೆ ಮಾಡಿದರೆ ಯಾವ ಥರ ಇದೆ ಅಂತ ಹೇಳಿ. ಇಷ್ಟಾದಮೇಲೆ ನೀವು ಇದನ್ನು ಇಳಿಸಿಟ್ಕೊಂಡ್ಬಿಡಿ. ನೋಡಿ, ಈ ಥರ ಚಪಾತಿ ಒತ್ಕೊಂಡಿದ್ದೀನಿ, ಸುಮ್ಮನೆ ಅದಕ್ಕೇನು ಮಾಡಿಲ್ಲ. ನೀವು ಅದಕ್ಕೆ ಒಂದು ಚೂರು ತುಪ್ಪನ ಹೀಗೆ ಸವರೋದ್ರಿಂದ ಅದು ಬೇರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಒಂಥರ ತಿನ್ನೋರಿಗೆ ಒಂಥರ ಯಾವಾಗೂ ಅಷ್ಟೇ ನಾವು ಮಾಡಿದ ಅಡುಗೆ ತಿನ್ನೋರಿಗೆ ಖುಷಿ ಕೊಡೋ ಹಾಗಿರ್ಬೇಕಲ್ವ, ಅಯ್ಯೋ ತಿಂದ್ವಿ ಎಷ್ಟು ಚೆನ್ನಾಗಿತ್ತು ಅಂತ. ನೋಡಿ, ಈ ಥರ ಮಾಡಿಟ್ಕೊಂಡಿದ್ದೀನಲ್ವ, ಇದು ಒಂಥರ ಪಲ್ಯ. ಇದನ್ನು ನೀವು ಇದಕ್ಕೆ ಹೀಗೆ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಈ ಚಪಾತಿನ ಈ ಥರ ನೀವು ನಿಧಾನವಾಗಿ ಒಂದೊಂದು ಸತಿ ಹೋಲ್ಡ್ ಮಾಡಿದಾಗಲೂ ನೀವು ಅದನ್ನು ಹೀಗೆ ಸ್ವಲ್ಪ ಪ್ರೆಸ್ ಮಾಡಿ. ಹೀಗೆ ನಿಧಾನವಾಗಿ ತೆಗೆದುಬಿಟ್ಟು ಹೀಗೆ ಹೆಂಚಿನ ಮೇಲೆ ಹಾಕಿ ಅದಕ್ಕೆ ನೀವು ಒಂಥರ ನೋಡೋಕ್ಕೂ ಚೆನ್ನಾಗಿರುತ್ತೆ ಅಂತ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಎಷ್ಟು ಬೇಕೋ ಅಷ್ಟು ಅದನ್ನು ನೀವು ಅಗ್ಲನೂ ಮಾಡಿ ಹೀಗೆ. ಈಗ ನೀವು ತುಪ್ಪನೇ ಹಾಕಿ ಸುಡ್ಬೋದು, ಅದು ಚೆನ್ನಾಗಿರುತ್ತೆ ಅಂತ ಹೇಳಿ. ಇಲ್ಲ ಅಂದರೆ ನೀವು ಎಣ್ಣೆ ಧಾರಾಳಕ್ಕೆ ಇದಕ್ಕೆ ಹಾಕ್ಕೋಬೋದು, ಜಾಸ್ತಿ ಏನು ಹಿಡ್ಸಲ್ಲ.
ನೋಡಿ, ಮಾಡೋದು ಕಷ್ಟ ಇಲ್ಲ, ತುಂಬಾ ಸುಲಭ. ಮತ್ತು ತಿನ್ನುವಾಗ ನಿಜವಾಗ್ಲೂ ಇದು ತಿಂದವ್ರಿಗೆ ಗೊತ್ತಾಗುತ್ತೆ ಇದ್ರ ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ಎಲ್ಲ ಹಾಕಿರೋದ್ರಿಂದ ನೀವು ಅದಕ್ಕೆ ಸಪ್ರೇಟಾಗಿ ಚಟ್ನಿ ಆ ಥರನೂ ಏನು ಮಾಡಬೇಕಾಗಿಲ್ಲ. ನಿಮಗೆ ಇಷ್ಟ ಆಗುತ್ತೆ ಅಂದರೆ ಅದನ್ನು ಮಾಡ್ಕೋಬೋದು. ನೋಡಿ, ಎರಡೂ ಕಡೆ ಚೆನ್ನಾಗಿ ಹೀಗೆ ಸ್ವಲ್ಪ ಬ್ರೌನ್ ಕಲರ್ ಬರೋ ಹಾಗೆ ಬೇಯಿಸ್ಬಿಡಿ. ಮಕ್ಳಿಗೆ ಡಬ್ಬಿಗೆ ಮತ್ತು ಎಲ್ಲಾದರೂ ಹೋದಾಗ ಎಲ್ಲ ಇದು ಸ್ಮೂತಾಗೂ ಇರುತ್ತೆ, ತಿನ್ನೋಕ್ಕೂ ತುಂಬಾ ಚೆನ್ನಾಗಿರುತ್ತೆ ಇದು. ನೋಡಿ, ಘಮ್ಮಂತ ಸ್ಮೆಲ್ ಬರ್ತಾ ಇದೆ ಗೊತ್ತಾ, ಮಾಡೋರಿಗೆ ಗೊತ್ತಾಗುತ್ತೆ. ಈ ಸ್ಮೆಲ್ ಬರೋದು ಎಲ್ಲ ಆದಾಗ ನಿಮಗೆ ಅಯ್ಯೋ ಮನೆಯವರು ಕೂಡ ಅಯ್ಯೋ ಏನು ವಾಸನೆ ತುಂಬ ಸುವಾಸನೆ ಬರ್ತಾ ಇದೆ ಅಂತಾರಲ್ವ, ಅವಾಗ ನಿಮಗೂ ಖುಷಿ ಆಗತ್ತೆ ಮಾಡಿದವ್ರಿಗೂ. ನೋಡಿ ಎಷ್ಟು ಚೆನ್ನಾಗಾಯ್ತಲ್ವ ಇದು. ಇದಕ್ಕೆ ನೀವು ಬೇರೆ ಸಾಂಬಾರು ಏನು ಬೇಕಾದರೂ ಸಾಸು ನಿಮ್ಮ ಇಷ್ಟ, ಅದು ಯಾವ್ದು ಬೇಕಾದ್ರೂ ಇಟ್ಕೋಬೋದು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದನ್ನು ನಾನು ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲಿ ಕೂಡ ನನ್ನನ್ನು ಫಾಲೋ ಮಾಡಿ, ಅಲ್ಲೂ ಅಪ್ಲೋಡ್ ಮಾಡ್ತೀನಿ. ನೋಡಿ, ಇನ್ನೂ 2-3 ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ಮಾಡ್ತಾ ಇದ್ದೀನಲ್ವ ನಾನು ಪನ್ನೀರ್ ಸ್ಟಫ್ಡ್. ಅಂದರೆ ಬೇರೆ ತರಕಾರಿನೂ ಪನ್ನೀರ್ ಇಲ್ಲ ಅಂದರೆ ಕೂಡ ನೀವು ಇದನ್ನು ಮಾಡ್ಕೋಬಾರ್ದು ಅಂತೇನಿಲ್ಲ. ಬೇರೆ ತರಕಾರಿಗಳು ಏನಿದೆಯೋ ಅದನ್ನು ಹಾಕಿ ಈ ಥರ ವೆರೈಟಿಯಾಗಿ ನೀವು ಮಾಡ್ಬೋದು. ಈಗ ಚಪಾತಿಗಳು ಮಿಕ್ಕ ಹೋಗಿರುತ್ತೆ, ಅವಾಗ ಅಂದ್ಕೊಳ್ತಾ ಇರ್ತೀವಿ ಅಯ್ಯೋ ಈ ಮಿಕ್ಕಿರೋ ಚಪಾತಿಲಿ ಏನು ಮಾಡೋದು ಅಂತ. ಅವಾಗ ಕೂಡ ನೀವು ಈ ಥರ ಪಲ್ಯ ಮಾಡ್ಕೊಂಡ್ಬಿಟ್ಟು ಚಪಾತಿನ ಮಧ್ಯೆ ಏನು ಹಾಕದೆ ನಿಧಾನ ಮಡಿಸೆಲ್ಲ ಮಾಡಬೇಡಿ, ಹಾಗೆ ಒತ್ಕೊಂಬಿಡಿ ತೆಳ್ಳಗೆ ಒತ್ಕೊಂಡ್ಬಿಟ್ಟು ಈ ಥರ ಸ್ಟಫ್ ಮಾಡಿ ನೀವು ಪಲ್ಯ ಥರದಲ್ಲಿ ಮಾಡ್ಕೊಂಡ್ಬಿಟ್ಟು ಸ್ಟಫ್ ಮಾಡಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಬೇರೆ ಏನೋ ಮಾಡಬೇಕಪ್ಪ ಅನ್ನೋ ಥರನೂ ಇಲ್ಲ. ಡಬ್ಬಿಗಳಿಗೆ ಮತ್ತು ಎಲ್ಲಾದರೂ ಟ್ರೈನು ಈ ಥರ ಎಲ್ಲಾದರೂ ಹೋದಾಗ ಅವಾಗ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು.
ನೋಡಿ, ಪನ್ನೀರ್ ಸ್ಟಫ್ಡ್ ಅಂದರೆ ಪನ್ನೀರ್ ಮನೆಯಲ್ಲೇ ಮಾಡಿರೋದು. ಅದರಿಂದ ಯಾವುದೇ ಥರದ ಹೆದರಿಕೆನೂ ಇಲ್ಲದೆ, ಇವಾಗೆಲ್ಲ ಹೇಳ್ತಾರಲ್ವ, ಎಲ್ಲ ಅದು ತಿನ್ನಬಾರ್ದು, ಪನ್ನೀರ್ ತಿನ್ನಬಾರ್ದು ಅಂತ, ನಾನು ಇದು ಮನೆಯಲ್ಲೇ ರೆಡಿ ಮಾಡಿದ್ದೀನಿ. ಅದರಿಂದ ಇದ್ರ ಟೇಸ್ಟು ಇನ್ನೂ ದ್ವಿಗುಣ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಮಾಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ.